ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಕೇವಲ ಶಿಕ್ಷಣ ಪಡೆದ ಮಾತ್ರಕ್ಕೆ ಮನುಷ್ಯ ಸುಶಿಕ್ಷಿತನೆನಿಸಿಕೊಳ್ಳಲಾರ. ಸಂಸ್ಕಾರದೊಂದಿಗೆ ಮಾನವೀಯ ಮಾನವೀಯ ಮೌಲ್ಯಗಳ ಬೆಳೆಸಿಕೊಂಡ ಕೊಂಡರೇನೆ ಪಡೆದ ಶಿಕ್ಷಣ ಸಾರ್ಥಕವೆನಿಸುವುದು. ಇದು ಇಂದಿನ ಸುಭಾಷಿತ. ಕೇವಲ ಶಿಕ್ಷಣ ಪಡೆದ ಮಾತ್ರಕ್ಕೆ ಮನುಷ್ಯ ಸುಶಿಕ್ಷಿತನೆನಿಸಿಕೊಳ್ಳಲಾರ. ಸಂಸ್ಕಾರದೊಂದಿಗೆ ಮಾನವೀಯ ಮೌಲ್ಯಗಳ ಬೆಳೆಸಿಕೊಂಡರೇನೇ ಪಡೆದ ಶಿಕ್ಷಣ ಸಾರ್ಥಕವೆನಿಸುವುದು. ಇದು ಇವತ್ತಿನ ಸುಭಾಷಿತ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಸುಭಾಷಿತದೊಂದಿಗೆ ಈ ದಿನದ ವಿಡಿಯೋ ಮಾಡುತ್ತಿರುವ ವಿಷಯ ಪ್ರಮುಖ ಸಾಹಿತ್ಯ ರೂಪಗಳು. ಸಾಹಿತ್ಯದಲ್ಲಿ ಕೆಲವು ರೂಪಗಳು ಅಂದರೆ ಏನು ರೂಪ ಅಂತ ನೀವು ತಿಳ್ಕೊಂಡಿದ್ದೀರಾ. ಆದ್ರೂ ಕೆಲವ್ರಿಗೆ ಅದರ ಬಗ್ಗೆ ಸ್ವಲ್ಪ ಇದಾಗಿರುತ್ತೆ, ಕನ್ಫ್ಯೂಷನ್ನು. ಈಗ ಏನಿಲ್ಲ, ಸಾಹಿತ್ಯದ ಬರಹಗಳು ರಚಿಸುವಾಗ ಬಳಸು ಬಳಸ್ತಾರಲ್ಲ ಬರಹಗಳು ಬರೆಯೋದನ್ನು, ಆ ಒಂದು ಶೈಲಿಗಳನ್ನೇ ರೂಪ ಅಂತ ಹೇಳ್ತೀವಿ. ಇವುಗಳಲ್ಲಿ ಆ ರೂಪಗಳು ಯಾವ್ಯಾವುದು ಅಂದರೆ ಚಂಪು ಸಾಹಿತ್ಯ, ವಚನ ಸಾಹಿತ್ಯ, ಗದ್ಯ ಸಾಹಿತ್ಯ, ಷಟ್ಪದಿ ಸಾಹಿತ್ಯ, ತಿರುಪದಿ ತ್ರಿಪದಿ ಶಾಹಿ ಸಾಹಿತ್ಯ, ಸಾಂಗತ್ಯ ಸಾಹಿತ್ಯ, ಕೀರ್ತನೆ ಸಾಹಿತ್ಯ, ಶತಕ ಸಾಹಿತ್ಯ. ಅದರ ಜೊತೆಗೆ ದಾಸ ಸಾಹಿತ್ಯದ ಪ್ರಕಾರಗಳು ಇವೆ. ಇವೆಲ್ಲ ಇವತ್ತಿನ ಈ ಒಂದು ಪ್ರಮುಖ ಸಾಹಿತ್ಯಗಳ ರೂಪಗಳು. ಇವತ್ತು ನಾನು ಇವುಗಳಲ್ಲಿ ಒಂದು ನಾಲ್ಕು ಸಾಹಿತ್ಯ ರೂಪಗಳ ಬಗ್ಗೆ ಸಂಕ್ಷಿಪ್ತವಾಗಿ, ಅಂದರೆ ಪುಟ್ಟದಾಗಿ ಮಾಹಿತಿ ನೀಡ ನೀಡ್ತೀನಿ. ಇವತ್ತು ಮೊದಲಿಗೆ ಚಂಪು ತಗೊಳ್ಳೋಣ. ಚಂಪು ಅಂದರೆ ಇದು ಒಂದು ವಿಶಿಷ್ಟವಾದ ಕಾವ್ಯದ ಪ್ರಕಾರ. ಅಂದರೆ ಇದು ಪದ್ಯ ಬರೆಯುವ ಶೈಲಿಯ ಸಂಬಂಧಿಸಿದ ಪರಿಭಾಷೆಯಾಗಿದೆ. ಗದ್ಯ ಮತ್ತು ಪದ್ಯಗಳೆರಡೂ ಒಳಗೊಂಡ ದೀರ್ಘವಾದ ಕಾವ್ಯ ಪ್ರಕಾರವಾಗಿದೆ. ಇದರಲ್ಲಿ ಗದ್ಯಕ್ಕಿಂತ ಪದ್ಯವೇ ಹೆಚ್ಚಾಗಿರುವುದರಿಂದ ಇದು ಸುಮಾರು ಹತ್ತನೇ ಶತಮಾನದಿಂದ ಹನ್ನೆರಡನೇ ಶತಮಾನದ ಮಧ್ಯಭಾಗವನ್ನು ಕನ್ನಡದಲ್ಲಿ ಚಂಪು ಸಾಹಿತ್ಯ ಎಂದು ಕರೆಯುತ್ತಾರೆ. ಅದನ್ನು ಆವಾಗ ಮಧ್ಯಭಾಗದಲ್ಲಿ, ಈ ಶತಮಾನದ ಮಧ್ಯಭಾಗದಲ್ಲಿ ಇದನ್ನು ಚಂಪು ಸಾಹಿತ್ಯ ಅಂತ ಕರೀತಾ ಇದ್ರು. ಯಾಕಂದರೆ ಇದು ಪದ್ಯ ಒಳಗೊಂಡ, ಗದ್ಯ ಮತ್ತು ಪದ್ಯ ಎರಡೂ ಸೇರಿಕೊಂಡಿರುವ ಒಂದು ದೀರ್ಘ ಕಾವ್ಯದ ಪ್ರಕಾರ ಇರೋದ್ರಿಂದ ಇದನ್ನು ಚಂಪು ಸಾಹಿತ್ಯ ಅಂತ ಹೇಳ್ತೀವಿ.
ಬಹುತೇಕ ಪ್ರಾಚೀನ ಕೃತಿಗಳು ಚಂಪುವಿನಲ್ಲೇ ಬರೀತಾರೆ, ಚಂಪು ಸಾಹಿತ್ಯದಲ್ಲೇ ಬರಿ ಬರೆದಿವೆ. ಕನ್ನಡದ ಚಂಪು ಕಾವ್ಯಗಳು ಮುಕ್ಕಾಲು ಪಾಲು ಕಂದದಿಂದ ಕೂಡಿದೆ. ಕಂದ ಪದ್ಯ ಅಂತ ಹೇಳ್ತೀವಲ್ವ, ನಾಲ್ಕು ನಾಲ್ಕು ಸಾಲುಗಳ ಪ ಪದ್ಯ ಆ ಆ ಥರ ಇದರಲ್ಲಿ ಇದೆ. ಕಾಲು ಭಾಗ ವೃತ್ತಗಳಲ್ಲಿವೆ ಹಾಗೂ ಗದ್ಯ ಭಾಗಗಳಿಂದ ಕೂಡಿದೆ. ಕಾಲು ಭಾಗ ವೃತ್ತಗಳು ಹಾಗೂ ಗದ್ಯ ಭಾಗದಲ್ಲಿ ಕೂಡಿರುತ್ತದೆ ಈ ಚಂಪು ಚಂಪು ಸಾಹಿತ್ಯದಲ್ಲಿ. ಚಂಪು ಕೃತಿಗಳು ವ್ಯಾಪಕವಾಗಿ ಹಳೆಗನ್ನಡ ಸಾಹಿತ್ಯವನ್ನು ಆವರಿಸಿಕೊಂಡಿದೆ. ಹೆಚ್ಚು ಬಹುತೇಕ ಒಂದು ಸಾ ಈ ಸಾಹಿತ್ಯ ಪ್ರಾಚೀನ ಅಂದರೆ ಹಿಂದಿನ ಒಂದು ಕೃತಿಗಳಲ್ಲಿ ಹಳೆಗನ್ನಡ ಸಾಹಿತ್ಯದಲ್ಲಿ ಜಾಸ್ತಿ ನಾವು ಇಂಥ ಚಂಪು ಸಾಹಿತ್ಯವನ್ನು ನೋಡಬಹುದು. ನೆಕ್ಸ್ಟು ವಚನಗಳು ತಗೊಳ್ಳೋಣ. ವಚನ ಸಾಹಿತ್ಯ ಇತಿಹಾಸದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬೆ ಕಂಡು ಬರ್ತವೆ ಇವೆಲ್ಲ. ಹನ್ನೆರಡನೇ ಶತಮಾನದಲ್ಲಿ ಬಂದಂತಹ ಒಂದು ಕ ವಚನ ಸಾಹಿತ್ಯ. ವಚನ ಎಂಬುದು ಹೊಸ ಸಾಹಿತ್ಯ ಆರಂಭವಾಯಿತು. ಹನ್ನೆರಡನೇ ಶತ ಹತ್ತನೇ ಶತಮಾನ ಕಳೆದು ಹನ್ನೆರಡರವರೆಗೂ ಚಂಪು ಶೈಲಿಯಲ್ಲಿ ಬರೀತಾ ಇದ್ದಂತಹ ಸಾಹಿತ್ಯ ತದೇಕ ವಚನ ಸಾಹಿತ್ಯದಲ್ಲಿ ಬಂದ್ಬಿಡ್ತು. ಇದು ಕನ್ನಡ ಸಾಹಿತ್ಯ ಆಗಿದೆ. ಇತಿಹಾಸದಲ್ಲಿ ಕನ್ನಡ ಸಾಹಿತ್ಯದಲ್ಲೇ ಇದಾಯಿತು. ಅದು ಈ ವಚನ ಒಂದು ಹೊಸ ಸಾಹಿತ್ಯ ಆರಂಭವಾಯಿತು. ಹೊಸ ರೂಪದಲ್ಲಿ ಸಾಹಿತ್ಯವು ಬದಲಾವಣೆ ಕಂಡು ಆಯಿತು ಬ ವಚನ ಅಂತ. ವಚನ ಎಂದರೆ ಹಾಡಿದರೆ ಹಾಡ ಹಾಡಾಗುವ, ಓದಿದರೆ ಗದ್ಯವಾಗುವ ಕನ್ನಡದ ವಿಶಿಷ್ಟ ಕಾವ್ಯ ಪ್ರಕಾರ ಇದು. ಇದು ಹೆಚ್ಚಾಗಿ ವಚನಗಳು ನಾವು ಎಲ್ಲಿ ಕಾಣ್ತೀವಿ ಅಂದರೆ ನಮ್ಮ ಕನ್ನಡ ಭಾಷೆಯಲ್ಲೇ ವಚನಗಳಿರೋದು, ಬೇರೆ ಯಾವ ಭಾಷೆಯಲ್ಲೂ ಇಂತಹ ವಚನಗಳಂತಹ ಯಾವ ಸಾಹಿತ್ಯ ಇಲ್ಲ. ಇದರಿಂದ ಇದನ್ನು ಓದಿದ್ರೆ ಹಾಡ ಹಾಡು ಥರ ಆಗತ್ತೆ, ಅಂದರೆ ಹಾಡಿದ್ರೆ ಹಾಡಾಗತ್ತೆ, ಓದಿದ್ರೆ ಗದ್ಯ ಆಗತ್ತೆ. ಈ ವಿಶಿಷ್ಟ ಕಾವ್ಯ ಪ್ರಕಾರವನ್ನು ವಚನ ಶರಣರ ಆಂದೋಲನ ಮತ್ತು ಅಭಿವ್ಯಕ್ತವನ್ನು ಸಾಂಗತ್ಯಯಾಗಿತ್ತು. ಆ ಒಂದು ಕಾಲ, ಆ ಒಂದು ಶತಮಾನದಲ್ಲಿ ಪ್ರಾರಂಭವಾಗಿರುವ ವಚನ ವಚನ ಸಾಹಿತ್ಯವನ್ನು ಶರಣರು ಹೆಚ್ಚು ಆಂದೋಲನಕ್ಕಾಗಿ ಅಭಿವ್ಯಕ್ತಪಡಿಸೋದಕ್ಕೆ ಸಾಂಗ್ಯ ಸಾಂಗಿತ್ಯವಾಗಿ ಬಂದ ಬಳಸ್ಕೊಂಡಿದ್ದ ಈ ಸಾಹಿತ್ಯವಾಗಿದೆ. ಗದ್ಯ ಭಾಗವನ್ನು ತಗೊಂಡಾಗ ಗದ್ಯ ಸಾಹಿತ್ಯ ಅಂದರೆ ಏನು ಅಂದರೆ, ಗದ್ಯ ಎಂಬುದು ಕಾವ್ಯ ಪ್ರಕಾರಗಳಲ್ಲೊಂದಾಗಿದ್ದು ಪ್ರಾಚೀನ ಕಾವ್ಯಗಳನ್ನು ಗದ್ಯ ಕಾವ್ಯ ಮತ್ತು ಪದ್ಯ ಕಾವ್ಯಗಳೆಂದು ವಿಂಗಡಿಸಲಾಗಿದೆ. ಈ ಗದ್ಯ ಕ ಗದ್ಯ ಅಂದರೆ ಗದ್ಯ ಎಂಬುದು ಕಾವ್ಯ ಪ್ರಕಾರ ಆಗಿರುತ್ತೆ. ಅದರಲ್ಲೊಂದು ಪ್ರಾಚೀನ ಕಾವ್ಯದಲ್ಲಿ ಏನಂತ ಇದ್ರು, ಗದ್ಯ ಕಾವ್ಯ ಪದ್ಯ ಕಾವ್ಯ ಅಂತಲೇ ವಿಂಗಡಿಸ್ಕೊಂಡಿದ್ರು. ಸಂಸ್ಕೃತದಲ್ಲಿ ಪದ್ಯ ಕಾವ್ಯಕ್ಕಿಂತಲೂ ಗದ್ಯ ಕಾವ್ಯ ಹೆಚ್ಚು ಮಾನ್ಯತೆ ಪಡೆದಿತ್ತು. ಸಂಸ್ಕೃತ ಇದರಲ್ಲಿ ಹೆಚ್ಚು ಪದ್ಯ ಕಾವ್ಯಕ್ಕಿಂತಲೂ ಗದ್ಯದಲ್ಲೇ ಬರೀತಾಯಿದ್ರು ಏನಿದ್ರು ವಿಷಯವನ್ನು, ಸಾಹಿತ್ಯದ ಬರಹಗಳನ್ನು ಮಾನ್ಯತೆ ಪಡೆದಿತ್ತು.
ಬಾಣನ ಕಾದಂಬರಿ ಇದೆ, ಬಾಣನ ಕಾದಂಬರಿ ಅಂತ ಇದೆ. ಆ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬಹುದು. ಈ ಒಂದು ಬಾಣನ ಅನ್ನೋ ಕಾದಂಬರಿಯನ್ನು ನಾವು ನೆನೆಸ್ಕೊಂಡಾಗ ಈ ಒಂದು ಸಾಹಿತ್ಯ ಯಾವುದರಲ್ಲಿ, ಗದ್ಯ ಸಾಹಿತ್ಯ ಯಾವ ರೀತಿ ಅದರಲ್ಲಿ ಬಳ ಬಳಸಿದ್ದಾರೆ ಅನ್ನೋದನ್ನು ನೆನ್ ನೆನಪಿಸ್ಕೊಳ್ಬಹುದು ನಾವು. ಆಧುನಿಕ ಕನ್ನಡ ಸಾಹಿತ್ಯ ಪ್ರಬಂಧ, ಕಥಾನ ಕಥಾ ಸಾಹಿತ್ಯ, ವಿಚಾರ ವಿಮರ್ಶೆ ಮುಂತಾದ ಸಾಹಿತ್ಯದ ಪ್ರಕಾರಗಳಲ್ಲಿ, ಅಂದರೆ ಆಧುನಿಕದಲ್ಲಿ ಈಗ ನಾವು ತಗೊಳಕ್ಕೆ ಹೋದಾಗ ಕಥಾ ಸಾಹಿತ್ಯ, ವಿಚಾರ ವಿಮರ್ಶೆ ಮುಂತಾದ ಸಾಹಿತ್ಯದ ಪ್ರಕಾರಗಳಲ್ಲಿ ಗದ್ಯ ಸಮರ್ಥವಾಗಿ ಬಳಕೆಯಾಗಿದೆ. ಆಧುನಿಕದಲ್ಲಿ ಈಗೀಗ ನಾವು ಏನು ಮಾಡ್ತಿದ್ದೀವಿ, ಗದ್ಯನ ನಾವು ಯಾವತ್ತೂ ಇದು ಮಾಡ್ತಾ ಇಲ್ಲ. ಆ ಗದ್ಯ ಗದ್ಯದ ರೂಪದಲ್ಲಿ ಕಥಾ ಸಾಹಿತ್ಯವನ್ನು ಬರಿತೀವಿ, ವಿಚಾರ ವಿಮರ್ಶೆ ಮಾಡ್ತೀವಿ, ಮುಂತಾದ ಸಾಹಿತ್ಯದ ಪ್ರಕಾರಗಳಲ್ಲಿ ಗದ್ಯ ಸಮರ್ ಸಮರ್ಪಕವಾಗಿ ಬಳಕೆಯಾಗುತ್ತಿದೆ. ಚಂಪು ಕಾವ್ಯಗಳಲ್ಲೂ ಪದ್ಯದಷ್ಟೇ ಗದ್ಯವು ಮುಖ್ಯವಾಗಿರುತ್ತದೆ. ಹಾಗೆ ಚಂಪು ಸಾಹಿತ್ಯಕ್ಕೆ ಹೋದಾಗ ಅಲ್ಲೂ ಗದ್ಯದೇ ಮುಖ್ಯವಾಗಿರ್ತದೆ. ನೆಕ್ಸ್ಟು ಷಟ್ಪದಿ. ಷಟ್ಪದಿ ಅಂದರೆ ಆರು ಸಾಲುಗಳುಳ್ಳ ಒಂದು ಪ ಕವನ ಆಗಿರುತ್ತೆ. ಷಟ್ಪದಿ ಒಂದು ದೇಶೀಯ ಚಂಪೋದ್ರಕ ಪ್ರಕಾರವಾಗಿದೆ. ಷಟ್ಪದಿ ಎಂದರೆ ಆರು ಸಾಲುಗಳನ್ನು ಗಳುಳ್ಳದ ಗಳುಳ್ಳದು ಎಂದು ಎಂದರ್ಥ. ಆರು ಸಾಲುಗಳಿರೋ ಒಂದು ಅರ್ಥ ಕೊಡ್ತದೆ. ಷಟ್ಪದಿಯ ಒಂದು, ಎರಡು, ನಾಲ್ಕು ಮತ್ತು ಐದನೇ ಪಾದಗಳು ಚಿಕ್ಕದಾದದ್ದು ಸಮಾನವಾಗಿರುತ್ತದೆ. ಮೂರು ಮತ್ತು ಆರನೇ ಪಾದಗಳು ದೊಡ್ಡ ದೊಡ್ಡವಿದ್ದು ಸಮಾನ ಸಮಾನಾಗಿರುತ್ತದೆ. ಈ ಎರಡು ಸಾಲುಗಳು ಅಂತ್ಯದಲ್ಲಿ ಗುರು ಕಡ್ಡಾಯವಾಗಿರುತ್ತಾನೆ. ಷಟ್ಪದಿ ಪದ ಇದನ್ನು ತಗೊಂಡಾಗ ಕಾವ್ ಕಾವ್ಯ ಆಗಲಿ ಕವನ ಆಗಲಿ ತಗೊಂಡಾಗ ಆರು ಸಾಲುಗಳು ಇರ್ತವೆ ಅಂತ. ಷಟ್ಪದಿ ಅಂದಾಗ ಆರು, ಅದರ ಅರ್ಥನೇ ಆರು ಅಂತ. ಈ ಆರು ಸಾಲುಗಳ ಅಂತ ಒಂದು ಪದ್ ಪದ್ಯದಲ್ಲಿ ಒಂದು ಮೊದಲನೇ ಸಾಲು, ಎರಡನೇ ಸಾಲು ಹಾಗೂ ನಾಲ್ಕನೇ ಸಾಲು ಮತ್ತು ಐದನೇ ಸಾಲು, ಇದರ ಕವನದ ಒಂದು ಈ ಈ ಸಾಲುಗಳಲ್ಲಿ ಏನು ಏನಾಗಿರುತ್ತೆ, ಆ ಸಾಲುಗಳು ಚಿಕ್ಕದಾಗಿದ್ದು ಸಮನಾಗಿರ್ತದೆ. ಅರ್ಥ ಆಯ್ತಾ? ಅದರಲ್ಲಿ ಉಳಿದಿರುವ ಮೂರು ಮತ್ತು ಆರನೇ ಪಾದಗಳು ಸಾಲುಗಳು ಇವೆಯಲ್ಲ, ದೊಡ್ಡದಾಗಿರುತ್ತೆ, ಉದ್ದುದ್ದಕ್ಕಿರ ಸಾಹಿತ್ಯದಲ್ಲಿ ಅಲ್ಲಿ ಹೆಚ್ಚು ಪದಗಳನ್ನು ಬಳಸ್ಕೊಂಡು ಅರ್ಥ ಅರ್ಥವನ್ನು ಇದು ಮಾಡುತ್ತಾರೆ. ಆ ಒಂದು ಸಮನಾಗಿರೋದ್ರಲ್ಲಿ ಹಾಗೂ ಆ ಮೂರು ಮತ್ತು ಆರನೆಯ ಸಾಲು ಸಾ ಪಾದಗಳಲ್ಲಿ ಏನಾಗಿರುತ್ತೆ, ಎರಡು ಸಾಲುಗಳು ಅಂತ್ಯದಲ್ಲಿ, ಆ ಎರಡು ಸಾಲುಗಳ ಅಂತ್ಯದಲ್ಲಿ ಗುರುಗಣ ಇದೆಯಲ್ಲ, ಆ ಗುರು ಕಡ್ಡಾಯವಾಗಿ ಬಂದೇ ಬರ್ತದಲ್ಲಿ. ಅದನ್ನೇ ಗುರುತಿಸೋದು ನಾವು. ಆರು ಸಾಲುಗಳಿರ್ತವೆ, ಒಂದು, ಎರಡು, ನಾಲ್ಕು, ಐದು, ಈ ಸಾಲುಗಳು ಚಿಕ್ಕದಾಗಿರ್ತವೆ. ಅಂದರೆ ಚಿಕ್ಕದು ಅಂದರೆ ಒಂದೆರಡು ಪದಗಳಲ್ಲ, ಮೂರು ನಾಲ್ಕು ಪದಗಳಿರ್ತವೆ. ನೆಕ್ಸ್ಟ್ ಮೂರು ನಾಲ್ಕು ಒಂದು ಐದು ಐದು ಪದಗಳು ಆದರೂ ಇದು ಪದಗಳನ್ನು ಬಳಸ್ಕೊಂಡು ವಾಕ್ಯ ಮಾಡಿರ್ತಾರೆ ಅಲ್ಲಿ. ಅದರಲ್ಲಿ ಕೊ ಆ ಸಾಲುಗಳ ಕೊನೆಯಲ್ಲಿ ಗುರು ಕಡ್ಡಾಯವಾಗಿ ಇರ್ ಇದ್ದೇ ಇರ್ತಾನೆ. ಇದನ್ನು ನೋಡಿದಾಗ ಅದು ಷಟ್ಪದಿ ಅಂತ ಹೇಳ್ಬೋದು ನಾವು. ಷಟ್ಪದಿಯಲ್ಲಿ ವಿಧಗಳು ಯಾವ್ಯಾವುದು? ಶರ ಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿ, ಪರಿವರ್ಧಿನಿ ಷಟ್ಪದಿ ಮತ್ತು ವಾರ್ಧಕ ಷಟ್ಪದಿ ಎಂಬ ಆರು ವಿಧಗಳು ಇದರಲ್ಲಿ ಇದೆ. ಆರು ಸಾಲುಗಳ ಕವನಗಳು, ಆರು ವಿಧದಲ್ಲೂ ವಿಧದ ಷಟ್ಪದಿಗಳು ಇರ್ತವೆ. ನೆಕ್ಸ್ಟು ತ್ರಿಪದಿಗೆ ತಗೊಳ್ಳೋಣ. ತ್ರಿಪದಿ ಅಂದರೆ, ತ್ರೀ ಅಂದರೆ ಎಲ್ರಿಗೂ ಗೊತ್ತು. ಇಂಗ್ಲೀಷ್ನಲ್ಲೂ ತ್ರೀ ಅಂದರೆ ಮೂರೇನೆ, ನಮ್ಮ ಕನ್ನಡ ಸಂಸ್ಕೃತದಲ್ಲೂ ತ್ರೀ ಅಂದರೆ ಮೂರೇನೆ. ತ್ರಿನೇತ್ರ, ತ್ರಿ ತ್ರಿ ಇದು ಅಂತ ಹೇಳ್ತೀವಲ್ವ, ಆ ರೀತಿ ತ್ರೀ ಅಂದರೆ ಮೂರು ಅಂತ. ಷಟ್ ತ್ರಿಪದಿ ಎಂಬುದು ಒಂದು ದೇಶೀಯ ಛಂದೋ ಪ್ರಕಾರವಾಗಿದೆ. ಜನ ಜನಪದ ಸಾಹಿತ್ಯ ಬಹುತೇಕ ತ್ರಿಪದಿಯಲ್ಲೇ ಇದೆ. ಜನಪದ ಒಂದು ಮಾತು ನುಡಿಗಳು ಹೆಚ್ಚಾಗಿ ತ್ರಿಪದಿಯಲ್ಲೇ ಬಂದಿರ್ತವೆ. ತ್ರಿಪದಿಯನ್ನು ತ್ರಿವದಿ ಅಂತೀವಿ, ತ್ರಿವಿಧಿ ಅಂತೀವಿ, ತ್ರಿ ತಿವದಿ ಅಂತೀವಿ, ತಿವದಿಗೆ ಅಂತೀವಿ, ತ್ರಿಪಾದಿಕ ಅಂತೀವಿ, ತಿವುಡೆ ಅಂತೀವಿ, ತಿಪುಡೆ ಅಂತೀವಿ ಮುಂತಾದ ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ತ್ರಿಪದಿ ಅಂತ ನಾವು ಹೇಳ್ದಂಗೆ ಇನ್ನು ಅದಕ್ಕೆ ಏನಂತೀವಿ, ಆ ತ್ರಿಪದಿ ಅನ್ನೋ ಒಂದು ಪ ಕವನಕ್ಕೆ, ಆ ತ್ರಿಪದಿ ಅನ್ನೋ ಒಂದು ಯಾವುದೇ ಒಂದು ಕಾವ್ಯಕ್ಕೆ ತಿವದಿ ಅಂತಲೂ ಹೇಳ್ತಾರೆ. ತ್ರಿವಿಧಿ ತ್ರಿವಿಧಿ ಅಂತಲೂ ಅಂತೀವಿ, ತಿವದಿಗೆ ಅಂತಲೂ ಅಂತೀವಿ, ತ್ರಿಪಾದಿಕ ಅಂತಲೂ ಹೇಳ್ತೀವಿ, ತ್ರಿವುಡೆ ಅಂತಲೂ ಹೇಳ್ತೀವಿ, ತ್ರಿಪುಡೆ ಅಂತಲೂ ಆ ಒಂದು ತ್ರಿಪದಿಯ ಒಂದು ಕವನಕ್ಕೆ ಹೆಸರುಗಳನ್ನು ಹಿಡಿದು ಹೇಳ ಕರೆಯುತ್ತೀವಿ, ಕರೆಯಲಾಗುವುದು. ತ್ರಿಪದಿ ತ್ರಿಪದಿಯಲ್ಲಿ ಚಿತ್ರ ಮತ್ತು ವಿಚಿತ್ರ ಎಂಬ ಎರಡು ಪ್ರಭೇದಗಳಿವೆ. ತ್ರಿಪದಿಯಲ್ಲಿ ಚಿತ್ರ ಮತ್ತು ವಿಚಿತ್ರ ಎಂಬ ಎರಡು ಪ್ರಭೇದಗಳಿವೆ. ಮುಂದೆ ಒಂದು ಸತಿ ಈ ಬಗ್ಗೆ ಒಂದು ವಿವರಿಸೋಣ. ಇವತ್ತು ನಾನು ಹೇಳ್ದಂಗೆ, ನಾನು ಹೇಳಿದ್ನಲ್ಲ, ತ್ರಿಪದಿವರೆಗೂ ನಾಲ್ಕು ರೂಪಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ ಅಂತ ನಾನು ಅಂದರೆ ಆರು ಹೇಳ್ಬಿಟ್ಟಿದ್ದೀನಿ. ಇವತ್ತಿಗೆ ಇಷ್ಟು ಸಾಕು. ನಾಳೆ ಸಾಂಗತ್ಯ ಮತ್ತು ಕೀರ್ತಿ ಶತಕ ಮತ್ತು ದಾಸ ಸಾಹಿತ್ಯದ ಪ್ರಕಾರಗಳನ್ನು ತಿಳ್ಕೊಳ್ಳೋಣ. ಸಾಹಿತ್ಯದಲ್ಲಿ ಈ ಬರಹಗಳನ್ನು ಇಷ್ಟು ಇವೆ ಅಂತ ನಾನು ಇವ ಇಲ್ಲಿಗೆ ಹೇಳ್ತಾ ಇಲ್ಲಿ ಇವತ್ತಿನ ವಿಡಿಯೋದಲ್ಲಿ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ರೂಪಗಳನ್ನು ಮುಂದಿನ ಮಾ ರೂಪಗಳ ಮಾಹಿತಿಯನ್ನು ಮುಂದಿನ ವಿಡಿಯೋನಲ್ಲಿ ಮಾಡಿ ನಿಮಗೆ ತಿಳಿಸ್ಕೊಡ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳಿ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.